ಬನ್ನೇನಕ್ಕ ನಮ್ಮ ಯಜಮಾನು ನ್ಯಾಯ ಪಂಚಾಯತಿ ಮಾಡಿಬಿಟ್ಟು?
ಇಲ್ಲ, ಇನ್ನ ಬಂದಿಲ್ಲ, ಬರ್ತಾನಲ್ಲಿ ನಿಧಾನವಾಗಿ.
ಬರ್ಲಿ ಬರ್ಲಿ, ನಿಧಾನವಾಗಿ ಬರ್ಲಿ. ಒಬ್ಬಟ್ಟಿಗೆ ಮಾಡಿ ಕಿತ್ತಲೇನೋ ತಿನ್ಬಿಟ್ಟು ನಿಧಾನಕ್ಕೆ ಬರ್ಲಿ.
ನಿಂಗೇನು ಬಾ ಅಂತ ಹೇಳಿ, ನಿಧಾನವಾಗಿ ಏನೋ ಬರಲಿ, ಯಾಕೆ ಹಂಗೆ ಉರ್ಕಂತೀಯಾ?
ಏ ಮನೋ, ಲೇ ಮನೋಜ, ಬರಲಿ ಲೈ ಬನ್ನಿ. ಲೇ, ನಿಮ್ಮ ಅಮ್ಮನ್ ಬಂದವಳಂತಲ್ಲೋ? ಹೋಗ ಮನೆಗೆ ಹೋಗ, ನಿಮ್ಮ ಅಮ್ಮನ್ ಬಂದವಳಂತ ಮಾತಾಡ್ಸೋಗ ನಿಮ್ಮ ಅಮ್ಮನ್ನ. ಲೇ, ನಿಮ್ಮ ಅಮ್ಮನ್ ಕಿತ್ಲಾಡ್ಕೊಂಡು ಹೋಗಿದ್ಲಲ್ಲ, ಇವಾಗ ಬಂದವಳಂತೆ ಹೋಗ. ನೋಡ್ತಾನಕ್ಕ ಇವ್ನು ಹೆಂಗ್ ಮಾತಾಡ್ತಾನೆ?
ಮಾತಾಡ್ತಾನಮ್ಮ ಅವನ ಕಿಲಾಡಿ.
ಆ ಶಂಕರ, ಯಾಕೋ ಕಲ್ದಿರಕ್ಕಾಗಲ್ಲೇನಾ?
ಲಳಮ್ಮ, ಅಯ್ಯ ನಿನ್ ಮತ ಮುಚ್ಚ ಹೋಗು.
ಓ ಬಾರೆ, ಇವತ್ತು ಜ್ಞಾಪಕ ಬರ್ಲಿಲ್ಲ ನಿಮ್ಮ ಅಮ್ಮನ್ ನಿಂಕ?
ನಿನ್ ತಡ ತಡೋದು ಎತ್ಬೇಕು ಏನು ತಡ ನಮ್ಮ ಲಪ್ಪನ ಹೋಗಿ ತಡಪತಿ ಮನೆ ಎಲ್ಲ ತಿಳಿನ್ ಮಾಡ್ಕೊರು ಅಂತ. ನೀ ಬಂದೇನೆ? ಬನ್ನ ನೀನು? ಇತ್ತು ದಿನ ಆಯ್ತಾ? ಹಾ.
ಅಯ್ಯೋ, ಹಿಂಗೆ ಬರಕ್ಕಾಗಿಲ್ಲ, ಆ ಕೆಲಸ ಈ ಕೆಲಸ ಹಿಂಗೆ ಆಗೋಯ್ತು. ಹ್ಞೂ, ನೀವು ನೆನ್ನೆ ಬೆಳಗ್ಗೆ ಪೂಜೆಗೆ ಬಂದಳು, ಹಂಗೆ ಬಂದು ಹಂಗೆ ಹೊರಟ್ಬಿಟ್ಟೆ.
ಅಂತ ದನ್ನಿಲ್ಲ ಮತ್ತಳಿಲ್ಲ ತುಂಬ್ತಾಡ ಇಲ್ಲ.
ಬಂದಿದೆ ನೋಡು, ನೀನ್ ತಡಿಯಾಗಿದ್ಯಾ. ಈ ಗುಂದರಮ್ಮನ ಬಂದ್ ನೋಡೋದ್ ಬೇಡ.
ಅಯ್ಯೋ, ಎಲ್ರು ಗಣ್ಣವ್ರು ಇಷ್ಟಿನಿಂದ ದೂರ ಇದ್ರಲ್ಲಮ್ಮ, ಇವಾಗ ಹತ್ರ ಬಂದಿದ್ದೀರಿ. ಏನೋ ನೀವು ಮಾತಾಡೋದು ಇರ್ತದೆ, ಅದಕ್ಕೆ ಯಾಕ ನಾನು ಬರೋದು ಅಂತ ಕಲ್ದಿರಾಗೋಗ್ಬಿಟ್ನೆ.
ಅಯ್ಯೋ ದೂರ ಏನಿಲ್ಲ ಅಮ್ಮ, ನಮ್ಮ ಅಪ್ಪನ ಅಂತ ಹೇಳಿರೋದು. ಹ್ಞೂ, ತಡಪತಿನ ಬಿತ್ತಿತ್ತು, ಎಲ್ ದಿನ ಹೋಗಿ ನೀನ್ ಅಲ್ಲಿಡು ಅಂತ.
ಏನೇ?
ಲಮ್ಮ, ನಮ್ಮ ಅಪ್ಪನ ಅಂತ ಹೇಳಿದ್ದು ತಡಪತಿನ ಬಿತ್ತಿತ್ತು, ಎಲ್ ದಿನ ಓಡು ಅಂತ ನಮ್ಮ ಅಪ್ಪನ ಅಂತ ನಗು ನಾನು ಮತ್ತೆ ನಾನು ತೆತ್ತಿಡೋದು.
ಅಯ್ಯೋ, ನಿಮ್ಮ ಅಪ್ಪನ ಹೇಳ್ದ ಏನು ಹೇಳ್ದ ಬಿಡೆ. ಓ, ಅದನ್ನೆಲ್ಲ ಬಂದು ಹೇಳ್ಬೇಕಾ ನೀನು?
ಲೈ, ಜ್ಞಾನ ಇಟ್ಕೊಂಡು ಹೇಳ್ತಾ ಇದೀಯಾ? ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ತಡತ್ತಾಗೆ ಎತ್ತಡೀನಿ. ಹ್ಞೂ, ತಡತ್ತಾಗೆ ಎತ್ತಡೀನಿ.
ಅಯ್ಯೋ, ಅವನೇನು ಹೇಳಿದ್ನ ನೀನೇನು ಕೇಳಿಸ್ಕೊಂಡೆ ಬಿರೆ ಸರಸ್ವತಿ. ಹ್ಞೂ, ನಿಮ್ಮ ಅಪ್ಪನೇನು ಹಂಗೆ ಹೇಳ್ತಾನೇನೆ? ಹಾಂ, ಎಲ್ರೂ ಗಣ್ಣವ್ರನ್ನ ದೂರ ಮಾಡ್ತಾನಾ?
ಹಂಗಲ್ಲ ದುಂದರಮ್ಮ, ಎಂಟು ಗಣ್ಣ ದೂರ ಆಗಿ ಅಂತ ಹೇಳಿದ ನಮ್ಮ ಅಪ್ಪನ. ಒಂದೆರಡು ದಿನ ಒತ್ತ ಬಿಡು, ನೆಮ್ಮದಿಯಾಗಿಡುವ, ಎಂಟು ಹತ್ರ ನೆಮ್ಮದಿ ಇಲ್ಲ ಅಂತ ಹೇಳಿರೋದೇನೋ. ಹ್ಞೂ.
ನನ್ನ ಹತ್ರ ನಿಮ್ಮ ಅಪ್ಪನ್ಕ ನೆಮ್ಮದಿ ಇಲ್ಲಂತೇನೆ?
ಅಯ್ಯ, ಎಲ್ಲದೆ ತತಳಲ್ಲಮ್ಮ, ನಿನ್ನ ಹತ್ರ ಎಲ್ಲದೆ ನಮ್ಮ ಲಪ್ಪನ್ಕ ನೆಮ್ಮದಿ? ಹ್ಞೂ, ಏನ್ ಮಾಡ್ತೀಯ? ಕೊಬ್ಬರ ಕತ್ತ ಎಲ್ಲ ಕೊಚ್ಚ ನೀನು. ಏನ್ ಮಾರೋದೇಳು? ಅಯ್ಯೋ ಭಗವಂತ, ನನ್ ದಣ್ಣು ಅವಡತ್ರ ಇವಡತ್ರ ಎಲ್ಲ ತಾಲ ಮಾರಿ ದುಡ್ಡು ತಕೊಂಬಂದು ಮನೆ ಬಿತ್ಕೊಂಡು ಹೋಗಿಲ್ಲ ಅಂದಿದ್ರೆ ನಾನು ಏನೋ ಮಾರೋದು? ಏನು ಮಾರೋದೇಳು? ತುಬ್ಬಿ ಮಗಳು ದುಬ್ಬಿನ. ನಮ್ಮ ಯಜಮಾನ್ಕ ನಗುಕ ಮದುವೆ ಮರಕ ನರಿ ಮಾರಿ ಇದ್ಲಂತೆ ತುಬ್ಬಿ. ಆಗೋಬಿಟ್ಟಿದ್ರೆ ಏನೋ ಮಾರೋದಿಲ್ಲಮ್ಮ ನಾನು. ಏನ್ ಮಾಡೋದೇಳು?
ಹ್ಞೂ, ಮಾಡ್ಬಿಡ್ತಾಳೆ ಮಾಡ್ಬಿಡ್ತಾಳೆ. ಓಹೋ, ನೀ ಕೇಳು ಕೆಲಸ.
ಅದ್ಯಾವ್ದ್ರೆ ಕಾರ್ ಬರ್ತದೆ?
ಬಳ್ಳಿ ಬಳ್ಳಿ ತಾಡು. ಲಮ್ಮ, ಯಾವ ಕುತ್ತಿಯ ಕಾತುಲ್ ನಮ್ಕ? ಯಾವ ಕುತ್ತಿಯ ಕಾತುಲ? ಓ ಕುತ್ತಿಯ ಎಕ್ಕೊನಲ್ಲ ನಾನು. ನಗು ಏತಾನು ಅವಡಾಡ ಪೆಂದು ಕಾತು ಕೇತಾಡಂತೆ ತೊರಿ ತೊರು ಅಂತ. ಎಲ್ಲಿನ ತಂತದಳಲ್ಲಮ್ಮ? ತೊಳಗ್ ಬೆಳೆ ಏನು ಬೆಲೆ ಇತ್ತಿಲ್ಲ, ಏನು ಇಲ್ಲ. ತಯಮ್ಮಗ್ ಬೆಳೆ 9 ರೂಪಾಯಿ ಬಾಕಿ ಅದೆ ಅಂತ ಹೇಳಿ ಅಂತ ನೀನ್ ಪಾತುಲ. ಹಾ, ಎಲ್ಲ ತಬ್ಬುತ್ತಿದ್ದೇನೆ ನಿನ್ ತಾತು. ಹಾ, ಎಂತ ಮಾತಾಡ್ತಾ ನೀನು?
ಏಯ್, ಹೋಗೆ ನೀನು, ಹೋಗಿ ನೀನು ಬಾಯಿ ಮುಚ್ಕೊಂಡು. ಓ, ಕೊಟ್ರೆ ಆಯ್ತು.
ಹಾ, ನನ್ನ ಬಾಯಿ ಚಂದ ಹೋದು ಅಂತ ಇದೆಯಾ? ತಾತು ಹೊಡ್ಬೇಕು ನೀನು. ತಾತು ಹೊಡಿಲ್ಲ ಅಂದ್ರೆ ಅತ್ತೇಳ ನಾನು.
ಕೊಡ್ತಾಳಿರೋ ಅದ್ಯಾರೋ ಅಮ್ಮನ್ ನೋಡಿ ಸರಸ್ವತಿ.
ಯಾರೋ ಅಮ್ಮ ತಾಡು ಬಂದದು, ಎತ್ತು ದೊಡ್ಡ ತಾಡು.
ರವಿ, ಸೈಡ್ಗೆ ಹಾಕ್ಬಿಡಿ, ಅಲ್ಲೇ ಇರಿ ನೀವು. ಹಾಂ, ನಾವು ಬರ್ತೀವಿ.
ಅಯ್ಯಯ್ಯಪ್ಪ ತುಲ.
ಆದಿಶಂಕರ.
ಇದೇನಮ್ಮ ನಮ್ಮಗು ಹೆಸರು ಹೇಳ್ತಾ ಇದೀಯಾ?
ಅಯ್ಯೋ, ನನ್ನ ಮಗಳಿಗೂ ನಿಮ್ಮ ಮಗನಿಗೂ ದೊಡ್ಡ ಜಗಳನಮ್ಮ ಯಾವಾಗ್ಲೂ.
ನೋಡ್ದೆ ನಮ್ಮ ಇವನು ಎಷ್ಟೋ ಗುರ್ತಾಗಿರೋಂಗೆ ಮಾತಾಡ್ತಾ ಇರೋದು.
ಅಯ್ಯೋ, ಹಾಸ್ಪಿಟ್ಲಲ್ಲಿ ಒಂದ್ಸರಿ ಹೊಡೆದಾಕ್ಬಿಟ್ಟಿದ್ದ. ಹ್ಞೂ, ಇವ್ರು ನಿಮ್ಮ ಮನೆಯವ್ರು ಯಾರಿಗೂ ಹಾರ್ಟ್ ಆಪರೇಷನ್ ಆಯ್ತಲ್ಲ, ಅವಾಗ ಇದ್ನು ಅಲ್ಲೇ. ನನ್ನ ಮಗಳನ್ನ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ನು. ಚಂದು, ಬಾಪ.
ಅಮ್ಮ.
ಬಾಪ.
ಆದಿಶಂಕರ, ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿದ್ದೀನಿ.
ಯಾರ ಮನ್ಕೋ ಬಂದಿರೋದು ಹೇಳಿಲ್ಲಲ್ಲಮ್ಮ? ಓ, ನಾನು ಮರ್ತೆ ಹೋದೆ. ಆದಿಶಂಕರ್ನು ನನ್ನ ಮಗಳ ಜಗಳ ಮಧ್ಯೆ. ಇಲ್ಲಿ ಮೇನಕಾ ಮೇಡಮ್ ನೋಡಲ್ಲ, ಅಯ್ಯಮ್ಮ ನನ್ನ ಆದ್ನಿ.
ಓ, ಮೇಡಮ್ ನಾದ್ನಿನ ನೀನು?
ಹೌದು, ನಮ್ಮ ಯಜಮಾನ್ರವರಲ್ಲ, ಅವ್ರ ಅಕ್ಕ ಅವರು.
ನೀವು ನೋಡಿದ್ರೆ ಇಷ್ಟು ದೊಡ್ಡ ಸಾಹುಕಾರು, ಆ ಅಮ್ಮನ್ ನಮ್ಗೆ ಯಾರು ಇಲ್ಲ, ಓ ನಾನು ಅನಾಥಾಶ್ರಮದಾಗ ಬೆಳೆದ್ನಿ ಅಂತ ಹೇಳ್ತಾವಳಲ್ಲಮ್ಮ.
ಹಿಂಗೆ ಅವರು ಅಕ್ಕ ತಮ್ಮನ ಮಧ್ಯೆ ಜಗಳ, ಅದಕ್ಕೆ ಕೋಪಕ್ಕೆ ಹಂಗೆ ಹೇಳ್ತಾರೆ. ಅದೇ ಯಾರು ಅಂದ್ರು ಮದ್ವೆ ಆಗವ್ರೆ ಅಂತ, ಅದಕ್ಕೆ ಮಾತಾಡ್ಸ್ಕೊಂಡೋಗೋಣ ಅಂತ ಬಂದ್ರಿ.
ಹ್ಞೂ, ಆಗೋಳಮ್ಮ, ಆಗೋಳೆ, ಮದುವೆ ಆಗೋಳೆ.
ಹೌದಾ, ಮದ್ವೆ ಆಯ್ತಾ ಹಂಗಾದ್ರೆ?
ಹ್ಞೂ, ಆಗದಮ್ಮ. ಎತ್ತ ಹೋಗೋರು ಬರ್ತಾರೆ, ಬಮ್ಮ ಇಲ್ಲಿ ಕೂತ್ಕೋ ಬಾ, ಬೆಂಚನ ತಂದಾಕನ.
ಅತ್ತ ಬಾ, ಇಲ್ಲಿ ತೂತ ಬಾ. ಬೆಂಚಣ್ಣ ಎತ್ಕೊಂಬಲ್ಲ ಅಕ್ಕ.
ಬೇಡಮ್ಮ, ಬೆಂಚೇನ್ ಬೇಡ, ಚಾಪೆ ಮೇಲೆ ಕುತ್ಕೊಂತೀನಿ.
ಬಾ, ಬೆಂಚ ತರ್ಸಾಕನ ಬಾಮ್ಮ.
ಇರ್ಲಿ ನಮ್ಮ, ಪರವಾಗಿಲ್ಲ. ನಾವೇನು ಎಲ್ಲಿದ್ರು ಒಂದ್ಕಂತ್ರಿ, ಹಳ್ಳಿ ಒಳಗಿದ್ರು ಒಂದ್ಕಂತ್ರಿ, ಕಾಡಾಗಿದ್ರು ಒಂದ್ಕಂತ್ರಿ, ನಮ್ಮ ಹತ್ರ ಹಂಗೆ ಭೇದ ಭಾವ ಏನೂ ಇಲ್ಲ.
ಎತ್ತ ಹೋಗೋರಮ್ಮ, ಅವರೇನು ದಿನ ಬೆಳಗ್ಗೆನ ರೆಡಿಯಾಗಿಬ್ರು ಎಂಡ್ರು ಗಂಡವ್ರು ಹೋಗ್ತಾರೆ, ತಿರ್ಗಿ ಸಾಯಂಕಾಲ ಬರ್ತಾರೆ. ಅದು ಯಾವಾಗ ಹೋಗ್ತಾರೋ ಅದು ಯಾವಾಗ ಬರ್ತಾರೋ ನಾವಂತೂ ಕಾಣ್ರಿ. ಆಗ ಅಲ್ಲಿ ನಿನ್ನ ಹಿಂದ್ಗಡೆ ಇರೋ ಮನೆಗೆ ಇರೋದವ್ರು.
ಓ ಹೌದಾ?
ಅತ್ತ ತೂತ ಬಾ, ಇಲ್ಲ ನಮ್ಮ ಮನೆಗೆ ಹೋಗೋಣ ಬಾ, ಅವಳು ಬರ್ತಾಳೆ.
ಇರ್ಲಿ ಬಿಡಮ್ಮ, ಪರವಾಗಿಲ್ಲ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ತಡ್ಸ್ಬಚ್ಚಿ.
ಓ ಸರಸ್ವತಿನಾ?
ವಾ, ಸೋರೋಯ್ತು ಸೋರೋಯ್ತಮ್ಮ ಇವರಿಬ್ಬರದೂ.
ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀರಾ, ಯಾಕೆ ಹೇಳ್ತೀರಾ ಅದ್ರ ಕತೆ?
ನನ್ನ ಹೆಸರು ರಾಜಮ್ಮನು, ಅವಳು ನನ್ನ ತಂಗಿ ಅಂಬುಜ ಅಂತ.
Hi Chaitanya. Hello, ನಿಮ್ಮ ಹೆಸರು ಗೊತ್ತಿಲ್ಲ ನಂಗ. My name is Chandan. Oh, nice name, thank you. ನನ್ನ ಹೆಸರು ಚಂದನ್ ಅಂತ. ನಮ್ಮ ಮನೆಯಲ್ಲಿ ಎಲ್ಲರೂ ಚಂದು ಚಂದು ಅಂತ ಕರೀತಾರೆ. ಅವಳು ನನ್ನ ತಂಗಿ ಶರಣ್ಯ, ಅವಳು ನಮ್ಮಮ್ಮ ಅಖಿಲಮ್ಮ, ನಮ್ಮಪ್ಪ ಹೆಸರು ಶಂಕರಪ್ಪ. <laughs> ಓಕೆ ಓಕೆ. ಅಯ್ಯೋ, ಇವನೇನೋ ಉಕ್ಕನೆ ಇದಾಗ್ಬಿಟ್ಟಲೆ. ಅವಳಿಗೆ ಒಂದು ಬಿಡೋವರೆಗೂ ಹಂಗೆ ಉಕ್ಕನೆ ಆಗ್ಬಿಟ್ಟೈತೆ. ಚಪಾತಿ ಅತ್ತೆ. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಲ್ಗೆನ್ನ ಕೃಷ್ಣನಿಗೆ, ಆಲ್ಗೆನ್ನ ಕೃಷ್ಣನಿಗೆ ಪದವಾಡು ಲಾಲಿ, ಲಾಲಿ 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 ಲಾಲಿ, ಆಲ್ಗೆನ್ನ ಕೃಷ್ಣನಿಗೆ ಪದವಾಡು ಲಾಲಿ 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 ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ.
ನನ್ನ ಮೊಮ್ಮಗಳು ಚೈತನ್ಯ ಏನಮ್ಮ ನಿನ್ನ ಹೆಸರು? ಏನೋ ಮರ್ತೋಗ್ಬಿಟ್ನಲ್ಲಮ್ಮ.
ಅಖಿಲ ಅಂತಮ್ಮ.
ಹ್ಞೂ ಹಾಕಿಲ್ಲಮ್ಮ. ನನ್ನ ಮೊಮ್ಮಗಳ ಒಳ್ಳೆ ಗುಣವಂತೆನಮ್ಮ. ಅದೆಷ್ಟೇ ಕೋಪವಾಗಿರ್ಲಿ ಶಾಂತ ಮಾಡ್ಬಿಡ್ತಾಳೆ ಹಾಡೇಳಿ. ನೋಡ ಎಷ್ಟು ಕೋಪ ಇದ್ಲು, ಇವಾಗ ನಗೀತಾವಳೆ.
ಅವಳಿಗೆ ಯಾರಾದ್ರೂ ಹಾಡು ಹೇಳ್ತಾ ಇದ್ರೆ ನಗ್ತಾ ಇರ್ತಾಳೆ ಅವಳು. ನಗಿತಾಳೆ ಅವಳು, ಚಡಂದಿ ಚಡಂದಿ ಅವಳು. ಅಕ್ಕ, ಆಮೇಲೆ ಬರ್ತೀನಿ. ನನ್ನ ತುತ್ತಳಿ ಯಾಕೋ ನಿಮ್ ಜೊತೆ ಮಾತಾಡಕ್ ಅನ್ಸ್ತದೆ.
ಹ್ಞೂ ಆಯ್ತಮ್ಮ, ನಾನು ಇಲ್ಲೇ ಇರ್ತೀನಿ ಬಿಡು, ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ ನಾನು.
ಚಳಿ ಅಕ್ಕ.
ಬಾಮ್ಮ, ಎಷ್ಟೊತ್ತಂತ ನಿಂತ್ಕಂತಿ, ಮಗುನ ಎತ್ಕೊಂಡು ಬಾ, ಇಲ್ಲಿ ಕೂತ್ಕೋ ಬಾ.
ಮುಂದುವರಿಯುವುದು.